ಇಲ್ಲಿ ನೋಡಿ, ಕೌಳಿ ರಾಶಿ ಮಾಡ್ತಾರೆ. ಇದು ನಮ್ಮ ಎತ್ತುಗಳು ಎಲ್ಲ ಕೌಳಿ ರಾಶಿ. ಕೌಳಿ ರಾಶಿ ನಡೀತಾ ಇದೆ ಫ್ರೆಂಡ್ಸ್. ಇಲ್ಲಿ ಎತ್ತುಗಳು ಮೇಯಿಸ್ತಾ ಇದ್ದೀನಿ ನೋಡಿ. ಹಂಗೆ ಲೈಕ್ ಮಾಡಿ. ಹಾಯ್ ಅಂತ ಹೇಳ್ತಾರೆ shivu ಮರಕ್ಷ್ಮಯಿ, thank you. Hi hi. ಹಂಗೆ ಲೈಕ್ ಮಾಡ್ರಿ, ಲೈಕ್ ಮಾಡಿ ಫ್ರೆಂಡ್ಸ್. ಹಾಯ್ shivu ಅಣ್ಣ, ಯಾರೋ ಏನೊಬ್ರು ಜಾಯ್ನ್ ಆದರು, ಲೈಕ್ ಮಾಡಿ ಹಂಗೆ. ಅಣ್ಣ ಅಣ್ಣ ನಾನು ಅಣ್ಣವು ಮಹೇಶ್. ಓಕೆ, ಗೊತ್ತಾಯ್ತು. ಲೈಕ್ ಮಾಡಿ, ಲೈಕ್ ಮಾಡು ಹಂಗೆ. ಇಲ್ಲಿ ಕೋಟಗೆರ ಗದ್ದೆಯಿಂದ ಇಲ್ಲಿ ಸಂಕೆರೆ. Thank you, like ಮಾಡಿದೆ ಮಹೇಶ್. ಇಲ್ಲಿ ಸಂಕೇರಿಂದ ಕೌಲ್ಡ್ರಾಶಿ ಮಿಷಿನ್ ನಡೀತಾ ಇದೆ ನೋಡಿ. ಗದ್ದೆಗಳು ಆ ಥರ ಇದೆ. ಅಲ್ಲಿ ನಮ್ಮ ಗದ್ದೆಯಲ್ಲಿ ಎತ್ತು ಮೇಯಿಸ್ತಾ ಇದ್ದೀನಿ ನಾನು. ಅಣ್ಣ ನನ್ನ ನನ್ನ ಮಹೇಶ್. ಓಕೆ, ನೋಡಿ ಕೌಡ್ರಾಶ್ ಮಿಷನ್ ಲುಕ್ ಅಂತ ಆಗ್ತಾ ಇದೆಯಾ? ಫೇಸ್ ತೋರಿಸು ಅಣ್ಣ. ಫೇಸ್ ಈ ಕಡೆ.
ಇಲ್ಲಿ ಕೌಲ್ ರಾಶಿ ಮಿಷನ್ ನಡೀತಾ ಇದೆ. ಇಲ್ಲಿ ಎತ್ತು ಎತ್ತು ಕಾಯ್ತಾ ಇದ್ದೇನೆ. ಕೋಟ್ಗೆರ ಸಣ್ಕೆರೆ. ಊಟ ಆಯ್ತಾ ಮಹೇಶ್? ಆರ್ ಎಕ್ಸ್ ಮಹೇಶ್ ಅವರೇ, ಊಟ? ಹಾಂ, thank you. Wow, ರೈತ ಏನು ಬಿಕಾಮ್ ರೈತ. ಓಕೆ, thank you. ಊಟ ಆಯ್ತು ಮಹೇಶ್ ಅವರೇ? ಆರ್ ಎಕ್ಸ್ ಮಹೇಶ್, ಊಟ? ಹಾಂ, ಓಕೆ ಓಕೆ, ನಮ್ಮದು ಆಯಿತು. ಇಲ್ಲಿ ಎತ್ಕಾಯಕ್ಕೆ ಬಂದೀವ್ರಿ, ಏನು ಮಾಡೋದು? ಹಾಂ, ಆಯ್ತಣ್ಣ ಮಹೇಶ್ ಅಣ್ಣ, ನಮ್ಮದು ಆಯಿತು. ನಾವು ಹಂಗೆ ನೋಡೋಣ ಲೈವ್ ಬಂದ್ವಿ. ನಮ್ಮ ಅದೃಷ್ಟಕ್ಕೆ ಒಬ್ರಾದ್ರು ನೀವು ಬಂದಿರಲ್ಲ, thank you. ಇನ್ನೊಬ್ರು ಯಾರೋ ಬಂದಿರಂಗೆ ಲೈಕ್ ಮಾಡಿ. ಇಲ್ಲಿ ಎತ್ತಿದೆ, ಇಲ್ಲಿ ನಾ ಇದ್ದೀನಿ, ಇಲ್ಲಿ ಕವಳಿ ಮಿಷನ್ ಇದೆ. ಇಲ್ಲೆಲ್ಲ ನೋಡಿ ಸಣ್ಣಕೆರೆ, ಕೋಟಗೇರ, ಸಣ್ಣಕೆರೆ ಇಂದ. ಓಕೆ, ಬಾಯ್. ಇಲ್ಲಿಗೆ ಎಂಡ್. Bye friends.